ಅಲ್ಲೋಡೋ ಜೊತೆ ಪಾಕ ಪೇರೆಂಟ್ಸ್ ಮೀಟಿಂಗ್ ಬಂದಂಗ ಅವ್ರ ಅಪ್ಪ ಅಮ್ಮನ ಹಾಕೊಂಬಂದ್ಬಿಟ್ಟವನೆ, ಹಾಕೊಳ್ಳೋ ಅವನ್ನ.
ಏಯ್ ಪಾಕ ಬಾರ ಇಲ್ಲಿ.
ಅಣ್ಣ
ಏನು ನಿಮ್ಮ ಅಪ್ಪ ಅಮ್ಮನ ಕೇಳ್ಬಿಟ್ರೆ ರೌಡಿ ಜಾಬ್ ಶುರು ಮಾಡಿದ್ಯಾ?
ಇಲ್ಲ ಅಣ್ಣ.
ಬರ್ತಾನಿರು ಈಗ, ಈಗ ತಾನೆ.
ಹೌದು, ನೀವೇ ಕಣ ಬಂದಿದ್ದೀರಾ?
ನಾನು ಸಾವಿತ್ರಿಗೆ ಬ್ಯಾಕ್ ಸಪೋರ್ಟು.
ಸಾಹೇಬ್ರು ಬರ್ತಿದಾರೆ, ಎಲ್ಲ ಲೈನಲ್ಲಿ ನಿಂತ್ಕೊಳ್ಳಿ.
ಏಯ್ ಸರಿಯಾಗಿ ನೆಲ್, ಸರಿಯಾಗಿ ನೆಲ್, ಸರಿಯಾಗಿ ನೆಲ್.
ಮಚ್ಚ ಇದು ಓಕೆನಾ ಮಚ್ಚ? ಮಚ್ಚ
ಕರೆಕ್ಟಾಗಿ ನಿಂತ್ಕೊಳ್ಳೋ. ಸೈಡಿಗೆ ಬಾ, ಸೈಡಿಗೆ ಬಾ.
ಏನೋ ಮಾಡ್ಕೊಂಡಿದ್ಯಾ ನೀನು?
ಸರ್, ಪೇರಲ್ ಲವ್ಲಿ ಮಾರ್ಕೆಟಿಂಗ್ ಮಾಡ್ಕೊಂಡಿದ್ದೀನಿ ಸರ್.
ಕನ್ನಡಕ ಏನಕ್ಕೆ ಹಾಕೊಂಡಿದ್ಯಾ?
ಅದು ಕಣ್ಣವಾಗಿದೆ ಸರ್.
ಹಾಕೊಳ. ಏನೋ ಗುರಾಯಿಸ್ತೀಯಾ?
ನನ್ನ ಕಣ್ಣಿರೋದೇ ಹಿಂಗೆ.
ಏನ್ ನಿನ್ನ ಹೆಸರು?
ಸಾವಿತ್ರಿ.
ನಿಮ್ಮ ಅಮ್ಮಂದಲ್ಲ ಕಣೋ, ನಿಂದು.
ನನ್ನ ಹೆಸರೇ ಸರ್ ಸಾವಿತ್ರಿ.
ನೆಕ್ಸ್ಟ್ ಟೈಮ್ ನಾನು ನೋಡೋದ್ರೊಳಗೆ ಇದೆಲ್ಲ ಹೋಗಿರ್ಬೇಕು.
ಆಯ್ತು ಸರ್.
ತೊಳೆದ್ರೆ ಹೋಗುತ್ತಾನ ಇದು?
ಅಯ್ಯೋ, ಈ ನಶಾಬಾಜಿ ಮುಂಡೆ ಮಗನ ಜೊತೆಗೆ ಹಾಕೊಂಡು
ಏನೋ ಓದಿರೋದೇನೋ ಮೀಡಿಯಾ ಇದೆ ಅಂತ ಹೇಳ್ಬಿಟ್ಟು ಹರ್ಕೋತಾ ಇದ್ದಾನೆ.
ಸ್ವಲ್ಪ ಸುಮ್ಮನಿರೋ ಜೊತೆ.
ಏನೋ ಇಷ್ಟೊಂದು ಭಯ ನನಗೆ ಪೊಲೀಸರು ಕಂಡ್ರೆ?
ಹಾಕೊಂಡು ರುಬ್ತಾರೆ.
ಏನ್ ನಿನ್ನ ಹೆಸರು?
ಕಾಂತರಾಜ್ ಸರ್.
ಕಾಂತ. ಏನ್ ಮಾಡ್ಕೊಂಡಿದ್ಯಾ?
ಆಟೋ ಓಡಿಸ್ಕೊಂಡಿದ್ದೀನಿ ಸರ್.
ಗೊತ್ತು ಕಣ, ಹಳೆ ರೌಡಿ.
ಇಲ್ಲ ಸರ್, ಅದೆಲ್ಲ ಇಲ್ಲ ಸರ್, ಇಲ್ಲ ಸರ್.
ಹೆಣ್ಣು ಮಕ್ಕಳನ್ನ ಬಿಸ್ನೆಸ್ ಮಾಡಕ್ ಬಿಟ್ಕೊಂಡು ಆಟೋನಲ್ಲಿ ಹುಡುಗಿರ್ನ ಸಪ್ಲೈ ಮಾಡ್ತೀಯಾ?
ಆ ಥರ ಎಲ್ಲ ಯಾಕೆ ಮಾಡೋದು ಅಂತವನ್ನೆಲ್ಲ ಸರ್ ನಾನು.
ಜಾಬಲ್ಲಿ ಏನಿದೆ ನೋಡು, ಚೆಕ್ ಮಾಡು.
ಸರ್ ಏನಿಲ್ಲ ಸರ್.
ಏಯ್
ಸರ್
ಮಾಡ್ತೀಯಾ?
ಇಲ್ಲ ಸರ್, ಇಲ್ಲ ಸರ್.
ತುಳಸಿ ಸರ್.
ಇಲ್ಲಿಗೆ ಬರ್ಬೇಕಾದ್ರೆ ದೇವಸ್ಥಾನ ಕೊಟ್ಟು ಬಂದೆ ಸರ್.
ಏಯ್
ರಿಲ್ಯಾಕ್ಸ್ ಭಾಸ್ಕರ್. ರೀ ಸತೀಶ್.
Yes sir.
ಸಾಹೇಬ್ರಿಗೆ ಒಂದು ಒಳ್ಳೆ ಕೂಲ ಕಲಂಗಡಿ ಜ್ಯೂಸ್ ಹೇಳ್ರಿ.
Okay sir.
ಹೀಟಲ್ಲಿದ್ದಾರೆ ನೋಡ್ರಪ್ಪ. ಯಾವುದೋ ಒಂದು ಕೆಟ್ಟ ಗಳಿಗೆ, ಕೆಟ್ಟ ಘಟನೆ ನಿಮ್ಮನ್ನ ರೌಡಿಗಳನ್ನ ಮಾಡಿರ್ಬೋದು, ನೀವು ಆಗಿರ್ಬೋದು. ನಮ್ಮ ಉದ್ದೇಶ ನಿಮ್ಮನ್ನೆಲ್ಲ ಇಲ್ಲಿ ಕರೆಸಿ ತೊಂದರೆ ಕೊಡೋದಲ್ಲ, ನಿಮ್ಮನ್ನು ಬದಲಾಗಿ ಅಂತ ಹೇಳೋದು. ಆದರೆ ಒಂದು ವಿಷಯ ಕ್ಲಿಯರ್ ಆಗಿ ಹೇಳ್ತೀನಿ, ಒಬ್ಬ ಕ್ರಿಮಿನಲ್ಗೆ ಸಪೋರ್ಟ್ ಮಾಡೋದು ಕೂಡ ಅಷ್ಟೇ ದೊಡ್ಡ ಕ್ರೈಮು. ಯಾರಾದರೂ ಆ ಸಲಗನ್ ಜೊತೆ ಓಡಾಡೋದಾಗ್ಲಿ, ಅವನಿಗೆ ಸಪೋರ್ಟ್ ಮಾಡೋದಾಗ್ಲಿ, ಅವನಿಗೆ ಸಹಾಯ ಮಾಡೋದಾಗ್ಲಿ ನೋಡಿದ್ರೆ ಮುಲಾಜಿಲ್ದಲ್ಲೇ ಎನ್ಕೌಂಟರ್ ಮಾಡ್ಬಿಡ್ತೀನಿ, ಗೊತ್ತಾಯ್ತಾ? ಏನ್ರಯ್ಯ, ಯಾವ್ದಾದ್ರು ಸಿನಿಮಾದಲ್ಲಿ ಚಾನ್ಸ್ ಕೊಡ್ತೀನಿ ಅಂತ ಹೇಳಿದಾರ? ಅದೇನದು ಗಡ್ಡ ಕೂದಲು ಬಿಟ್ಕೊಂಡು? ಮನುಷ್ಯರ ಥರ ಬದುಕಬೇಕು ಅಂದ್ರೆ ಮೊದಲು ಮನುಷ್ಯರ ಥರ ಕಾಣಬೇಕು. ಹೊರಡೆ ರೇ, ನೀವು ಬನ್ರಿ ಅಲ್ಲಿ. ಏನ್ರಿ ನಿಮ್ದು?
ಏನಿಲ್ಲ ಸರ್, ಎಲ್ಲ ಬಿಟ್ಬಿಟ್ಟು ನೆಮ್ಮದಿ ಆಗಿದ್ದೀನಿ ಸರ್.
ಹಳೆ ರೌಡಿ ಶೀಟ್ರು ಸರ್ ಇವನು.
ಭಾಸ್ಕರ್, ಒಬ್ಬ ರೌಡಿ ಮೂರು ವರ್ಷದಿಂದ ರೌಡಿಸಮಲ್ಲಿ ಆಕ್ಟಿವ್ ಆಗಿಲ್ಲ ಅಂದ್ರೆ ಅವನು ರೌಡಿ ಶೀಟ್ರಿಂದ ರಿಮೂವ್ ಮಾಡ್ಬೇಕ್ರಿ. ಅದ್ಬಿಟ್ಟು ಸರ್ಕಾರಕ್ಕೆ ಲೆಕ್ಕ ಕೊಡೋಕ್ಕೆ, ರೌಡಿ ಪರೇಡ್ ಮಾಡಿ ಮೆರೆದಾಡೋಕ್ಕೆ, ಮೀಡಿಯಾ ಮುಂದೆ ಶೋ ಆಫ್ ಕೊಡೋಕ್ಕೆ, ಸಿಕ್ದಾಗ ರೋಲ್ ಕಾಲ್ ಮಾಡೋಕ್ಕಲ್ಲ ರೀ. ನಾವು ನೆಟ್ಗಿದ್ರೆ ಇನ್ನು ಉಳಿದಿದ್ದೆಲ್ಲ ನೆಟ್ಗಿರೋದು. ನಾನು ನೋಡ್ಕೊಂತೀನಿ ಹೋಗಪ್ಪ.
ನಿಮ್ಮಿಂದ ತುಂಬ ಉಪಕಾರ ಆಯಿತು ಸರ್.
ರೀ, ಈ ಫೈಲ್ ತಗೊಂಡು ಆಫೀಸಿಗೆ ಬನ್ರಿ.
ನಮಸ್ಕಾರ ಸರ್.
ಬನ್ನಿ ಸರ್, ಹಿಂದೆ
ಯಾರೋ ನೀನು ಒಳಗೆ ಬಿಟ್ಟಿದ್ದು? ಸಲ್ಗಂಗು ನಿಂಗೆ ಏನೋ ದುಶ್ಮನಿ?
ಏನ್ ಸರ್ ನೀವು ಬಾಯಿ ಬಂದಂಗೆ ಮಾತಾಡ್ತೀರಲ್ಲ ಸರ್?
ಹುಡುಗರಿಗೆ ಉಪ್ಪು ಖಾರ ತಿನ್ಸ್ಕೊಂಡು ಜೈಕಾರ ಹಾಕ್ಸ್ಕೊಂಡು ಮೆರೆದಾಡ್ತಾ ಇದೆಯಾ? ಹಂಗಂತ ನೂರು ವರ್ಷ ಹಿಂಗೆ ಸೈನ್ಯ ಕಟ್ಕೊಂಡು ಬದುಕಿರ್ತೀನಿ ಅನ್ನೋ ಭ್ರಮೆಲಿರ್ಬೇಡ. ಕಿಟಕಿಗಳಿಗೆ ದೀಪ ಹಾರೋದಂಗೆ ಹಾರೋಗ್ತೀಯ.
ಸೈಡ್ಗೆ ಹೋಗಿ ಸರ್, ಹೋಗಿ ಸೈಡ್ಗೆ.
ಸರ್, ಶೆಟ್ಟಿಗೆ ಆಕ್ಸಿಡೆಂಟ್ ಆಗಿದೆಯಂತೆ.
ಹೋಗ್ಬಿಡ್ನ ಸತ್ಯಣ್ಣ?
ಇಲ್ಲ ಸರ್, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ.
ಡಿಸ್ಚಾರ್ಜ್ ಆದ ತಕ್ಷಣ ಇಲ್ಲೇ ಬರಕ್ಕೆ ಹೇಳಿ.
ಸರಿ ಸರ್.
ಏನು ಇಲ್ಲದೆ ಬೀದಿಲಲ್ದಾಡೋ ನಾಯಿಗೂ ಎರಡು ತೂಟ ಸಿಗುತ್ತೆ ಕಣ. ಇದೆಲ್ಲ ಬಿಟ್ಬಿಟ್ಟು ಸಾಯಂಕಾಲ ಮನೆ ಮುಂದೆ ಬೋಂಡ ಬಜ್ಜಿ ಹಾಕೊಂಡು ಜೀವನ ಮಾಡು, ನೆಮ್ಮದಿ ಇರುತ್ತೆ. ಏಯ್, ನಾನು ನೆನ್ಸ್ಕೊಂಡಾಗೆಲ್ಲ ನನ್ನ ಕಣ್ಮುಂದೆ ಇರಬೇಕು. ಹೋಗು. Very good Uma.
Thank you sir, I love you sir.
Hi.
ಅಮ್ಮ ತಾಯಿ, ನಮ್ಮ ಜೊತೆ ಮಾತ್ರ ಮಾತಾಡ್ಬೇಡಮ್ಮ. ಏಯ್ ಬನ್ರೆ.
I am looking at those files. ಹಾಂ, ನಾಳೆ ಬರ್ತೀನಿ. Yes, yeah.
Breaking news, rowdy ಪರೇಡ್ಗೆ ಶಾಲಾ ಬಾಲಕಿ ಬಲಿ. ನಿನ್ನೆ ಪೊಲೀಸರು ಕರೆದಿದ್ದ ರೌಡಿ ಪರೇಡ್ನಿಂದ ಶಾಲಾ ಬಾಲಕಿಯ ಆತ್ಮಹತ್ಯೆ.
ನಮ್ಮ ತಂದೆನ ನೀವು ರೌಡಿ ಅಂತ ಕರೆಸಿ ಎಲ್ಲರೂ ಮುಂದೆ ಅವಮಾನ ಮಾಡಿದ್ರಿ. ನಾನು ಕಂಡಂತೆ ನಮ್ಮಪ್ಪ ಸ್ಕೂಲ್ ಆಟೋ ಓಡಿಸುವಂಥ ಆಟೋ ಡ್ರೈವರ್. ಅವರಾಯಿತು ಅವ್ರ ಕೆಲಸ ಆಯಿತು ಅಂತ ಇದ್ದವರು. ನಿನ್ನೆ ಟಿ ವಿನಲ್ಲಿ ನೋಡಿದಾಗ ನೀವು ಅವ್ರ ಜೊತೆ ನಡ್ಕೊಂಡಂಥ ರೀತಿ ನನ್ನ ಮನಸ್ಸಿಗೆ ತುಂಬಾ ನೋವು ಕೊಡ್ತು. ನಾನು ಆ ನೋವಿಂದ ಹೊರಗೆ ಬರೋಕ್ಕೆ ಆಗ್ತಾ ಇಲ್ಲ. ಅಕ್ಕಪಕ್ಕದ ಮನೆಯವರು, ಸ್ಕೂಲ್ ಫ್ರೆಂಡ್ಸು ಎಲ್ಲ ನಿಮ್ಮಪ್ಪ ರೌಡಿನ, ನಿಮ್ಮಪ್ಪ ರೌಡಿನ ಅಂತ ಕೇಳ್ತಿದ್ದಾರೆ. ನಾನು ಅವ್ರ ಮಗಳಾಗಿ ಹುಟ್ಟಿದ ತಪ್ಪ, ನೀವು ಅವ್ರನ್ನ ಕರೆಸಿ ಅವಮಾನ ಮಾಡಿದ ತಪ್ಪ, ಮೀಡಿಯಾದವರು ಅದನ್ನು ತೋರಿಸಿದ ತಪ್ಪ.
ಈ ಮೂರು ಪ್ರಶ್ನೆಗಳಿಗೆ ನಂಗೆ ಉತ್ತರ ಬೇಕು. ಅದಕ್ಕೆ ನಾನು ಆ ದೇವ್ರ ಹತ್ರನೇ ಉತ್ತರ ಹುಡ್ಕೊಂಡು ಹೋಗ್ತಿದ್ದೀನಿ. ಆಮೇಲೆ ಇನ್ನೊಂದು, ದಯವಿಟ್ಟು ಇನ್ಯಾರಿಗೂ ಈ ರೀತಿ ಮಾಡಬೇಡಿ. ಯಾಕಂದರೆ ಪ್ರತಿಯೊಬ್ಬ ಮಗುಗೂ ಅವರಪ್ಪ ಹೀರೋನೇ. ಅಪ್ಪ, ಅಮ್ಮ, ನನ್ನ ಕ್ಷಮಿಸಿ.